ಯಾರಾದರೂ ಈ ಬುಕ್ನ ಓದಿದ್ದೀರಾ, ಬೆಟ್ಟದ ಜೀವ ಅಂತ? ಅವಳಿಗೆ ಅವ್ರ ಅಪ್ಪ ನೋಡ್ಬೇಕಷ್ಟೇ. ಇಲ್ಲಿ ನಾನು ನೋಡ್ತಿರೋದು ನಿನ್ ಕಣ್ಕಾಣ್ತಿಲ್ವೇನೆ ಚಿನ್ನಿ? ಟನ್ ಟಡಾನ್. ಬಟ್ ನಾವು ಅನ್ಕೊಂಡಿದ್ದೆ ಒಂದು, ಆಗಿರೋದೇ ಒಂದು. ಹತ್ರ ಯಾವ ರೀತಿ ಮಾತಾಡಬೇಕು ಅಂತ ಗೊತ್ತಾಗುತ್ತೆ ಅನ್ಕೊಂಡು ನಾನು. ಹಾಗೇನೆ ನೀವು cot ಅಲ್ಲಿ ಯಾವ ಮೆಟೀರಿಯಲ್ ಅಲ್ಲೂ ಹೋಗ್ಬೇಕು ಅಂತ ಅಂದ್ರೆ, ಸೊ ನಾವು ಇದಕ್ಕೆ ಗ್ರೇ ನಾನು ಯಾಕೆ ಚೂಸ್ ಮಾಡಿದೆ ಅಂತ. ಹಾಯ್, ಹಲೋ, ಎಲ್ರಿಗೂ ನಮಸ್ತೆ. Welcome back to our channel, it's Content Canvas. ನಾನು ದಿವ್ಯಾ. ಇವತ್ತಿನ ವಿಡಿಯೋ ನೀವು ತಮ್ನೇಲ್ ಹಾಗೆ ಡಿಸ್ಕ್ರಿಪ್ಷನಲ್ಲಿ ನೋಡಿರೋ ಹಾಗೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಹಾಗೆಯೇ cot ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಮತ್ತು cot ಏನೆಲ್ಲ ಅವಾಂತರ ಆಗಿದೆ ಅಂತ ಕೂಡ ಹೇಳಿದ್ದೀನಿ. ನಾನು ಪೀಕೋದು ಕ್ಯೂಟ್ ಕ್ಯೂಟ್ ಮಾತುಗಳು ಸಹ ಇದರಲ್ಲಿದೆ. ಸೊ ವಿಡಿಯೋನ ನಿಮ್ಗೆಲ್ಲೂ ಕೂಡ ಬೋರ್ ಆಗಲ್ಲ, ಒಂದ್ಸಲ ವಿಡಿಯೋ ನೋಡ್ಕೊಂಡು ಬನ್ನಿ. ಸೊ ರೂಮು ಈ ಥರ ಇದೆ. ಎಲ್ಲದನ್ನು ಹಂಗಂಗೆ ಹಂಗಂಗೆ ನೋಡಿ ಗುಡ್ಡೆ ಹಾಕ್ಬಿಟ್ಟಿದ್ವಿ ಇಲ್ಲಿಗೆ, ಅಮ್ಮನ ಮನೆಯಿಂದ ಇಲ್ಲಿಗೆ ಬಂದಾಗ. ಸೊ ಸಾರಿ ಫಾರ್ the ಅಡಚಣೆ. ನಮ್ಮ ಮನೆಯವರು ಪಾಪ ತುಂಬ ಕಷ್ಟಪಟ್ಟು ನನ್ನ ಸಿಸ್ಟಮ್ನ ಬೇರೆ ಕಡೆ ಇಡ್ತಿದ್ದಾರೆ. ಹಾಗಾಗಿ ಈ ಜಾಗದಲ್ಲೂ ಅಷ್ಟೇ, ನಾವು ಇಲ್ಲಿ ಮುಂಚೆ ನಾವು ಮಲಗ್ತಿದ್ದಿದ್ದು cot ಇದ್ದಿದ್ದು ಈ ರೂಮಲ್ಲಿ. ಬಟ್ ಈ ರೂಮ್ ತುಂಬಾ ಥಂಡಿ ಅನಿಸುತ್ತೆ, ಕೋಲ್ಡ್ ಇರುತ್ತೆ ಯಾವಾಗಲೂ. ಪಾಪಂಗೆ ತುಂಬ ಕೋಲ್ಡ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿದ್ದಿದ್ದು cotನ ಬೇರೆ ರೂಮಿಗೆ ಶಿಫ್ಟ್ ಮಾಡಿದ್ದೀವಿ. ಬಟ್ ಆ ರೂಮಲ್ಲಿ ಪ್ಲೇ ರೂಮ್ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡು, ಒಂದೇ cot ಸಾಕು, ತುಂಬ ಕಾಟ್ಸು ಫರ್ನಿಚರ್ಸ್ ಇದ್ದರೆ ಮಕ್ಳಿಗೆ ಆಟ ಆಡೋಕ್ಕಾಗಲ್ಲ ಅಂತ ಒಂದೇ cot ಸಾಕು ಅಂದ್ಕೊಂಡಿದ್ವಿ. ಅದಕ್ಕೋಸ್ಕರ ಅಲ್ಲಿ ನಾವು ವಾಲ್ ಪೇಂಟ್ ಎಲ್ಲ ಮಾಡಿ, ಈ ಥರ ಎಲ್ಲ ವಾಲ್ ಪೇಂಟ್ ಎಲ್ಲ ಮಾಡಿ ಪಾಪಂಗೆ ಆಟ ಆಡೋದಕ್ಕೆ ಚೆನ್ನಾಗುತ್ತೆ ಅಂದ್ಕೊಂಡು ಅಲ್ಲಿ ಸೆಟಪ್ ಮಾಡ್ಕೊಂಡ್ವಿ. ಬಟ್ ಈ ರೂಮ್ ತುಂಬಾ ಚಳಿ ಇರೋದ್ರಿಂದ ಪಾಪು ಮಲಗಿದ್ರೆ ತುಂಬ ಹಿಂಸೆ ಮಾಡ್ಕೋತಿದ್ಲು. ಸೊ ಇವಾಗ ಈ ರೂಮ್ಗೆ ಈ cot, ಈ ಬೆಡ್ ಸೈಜ್ಗೆ ಒಂದು cotನ ತುಂಬ ದಿನದಿಂದ ವೆಯ್ಟ್ ಮಾಡಿ ಕಾರ್ಪೆಂಟರ್ ಅಂಕಲ್ ಇವಾಗ ತಂದುಕೊಟ್ಟಿದ್ದಾರೆ. ಅದು ಕೂಡ ಇವಾಗ ಇಲ್ಲಿ ಸೆಟಪ್ ಮಾಡ್ತೀವಿ. ಸೊ cot details ಯಾರಿಗಾದ್ರೂ ಫ್ಯೂಚರಲ್ಲಿ ಮಾಡಿಸ್ಕೋಬೇಕು ಅಂತ ಇದು ಸ್ವಲ್ಪ ಡೌಟ್ಸ್ ಇದ್ದರೆ, ನಾನು ಆ್ಯಸ್ ಅ ಇಂಟೀರಿಯರ್ ಡಿಸೈನರ್ ಅದ್ರದ್ದು ಹೆಡ್ ಬೋರ್ಡ್ ಆಗಿರ್ಬೋದು, ಹೈಟ್ ಆಗಿರ್ಬೋದು, cot size, material, ಈ ರೀತಿ ಕೆಲವೊಂದಿಷ್ಟು ಟಿಪ್ಸ್ನ ಸಹ ನಾನು ನಿಮ್ಮ ಜೊತೆ ಈ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ ವಿತ್ ಲೈವ್ ಎಕ್ಸಾಂಪಲ್. ಹಾಗೆಯೇ ನಾನು most of the day in my life ನಾನು ನನ್ನ ಸಿಸ್ಟಮ್ ಮುಂದೆನೇ ನಾನು ಟೈಮ್ ಸ್ಪೆಂಡ್ ಮಾಡೋದು. ಸೊ ಈ ಜಾಗ ನಂಗೆ ಸ್ವಲ್ಪ ಕಂಜೆಸ್ಟೆಡ್ ಅನ್ನಿಸ್ತಿತ್ತು. ಹಾಗಾಗಿ ಈ ಜಾಗನ ಸ್ವಲ್ಪ ಫ್ರೀ ಮಾಡಿ ಇಲ್ಲೇ ನಾನು ಮಕ್ಕಳಿಗೆ ಆಟ ಆಡೋಕ್ಕೆ ಜಾಗ ಮಾಡಿಕೊಂಡು ಈ ಸಿಸ್ಟಮ್ನ ಬೇರೆ ಕಡೆ ಶಿಫ್ಟ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀವಿ. ಹಾಗಾಗಿ ಇದನ್ನು ಸಹ ಬೇರೆ ಕಡೆ ಇಟ್ಟು ಸ್ವಲ್ಪ ಕ್ರಿಯೇಟಿವ್ ಆಗಿರಲಿ, ನಂದು ತುಂಬ ಇಲ್ಲೇ ಕೆಲಸ ಮಾಡೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಲಿ ಅಂತ ಅಂದ್ಬಿಟ್ಟು JK ಅವರು, JK ಏನು ಸಿಸ್ಟಮ್ನ ಇದು ಮಾಡ್ತಿದ್ದಾರೆ. ಇವಾಗ ಇಲ್ಲಿ ಏನು ಮಾಡ್ತಿದ್ದಾರೆ ಅಂತ ನಾನು ತೋರಿಸ್ತೀನಿ ಬನ್ನಿ. ಎಷ್ಟು ವರ್ಷದಿಂದ ಸಿಸ್ಟಮ್ ಯೂಸ್ ಮಾಡಿದ್ರು, ಪ್ರತಿ ಸಲ ನಾವು ಪ್ಲಗ್ ಇನ್ ಪ್ಲಗ್ ಔಟ್ ಮಾಡುವಾಗ ನಾವು ಇಲ್ಲಿ ಯಾವ ಕೇಬಲ್ ಯಾವ ಪ್ಲಗ್ ಅಂತ ಅಂದ್ಬಿಟ್ಟು ಎವ್ರಿ ಟೈಮ್ ಕನ್ಫ್ಯೂಷನ್ಸ್ ಬರುತ್ತೆ, ಎಲ್ರಿಗೂ ಅಲ್ಲ ನಮಗೆ. ಹಾಗಾಗಿ ಇದನ್ನು ಫೋಟೋ ತೆಗೆದಿಟ್ಕೋತಿದ್ದಾರೆ. ಸೊ ಇವಾಗ ಇದನ್ನು ಬೇರೆ ಕಡೆ ಶಿಫ್ಟ್ ಮಾಡೋಣ ಬನ್ನಿ.
ಸೊ ಈ ಥರ ಈ ಖಾಲಿ ವಾಲ್ಗಿಡ್ತಿದ್ದೀವಿ.
ಬೋಟ್ ಮಾಡ್ತಿದ್ದೀನಿ.
ಬೋಟ್ ಮಾಡ್ತಿದೀಯಾ? ದಯವಿಟ್ಟು ನಿನ್ನ ಸಿಸರ್ ಇದೆಯಲ್ಲ, ಆ ಸಿಸರ್ ತಗೋ ಪಾಪ. ಆ ಸಿಸರ್ ಬೇಡ. ನಿನಗೆ ತಂದ್ಕೊಟ್ಟಿದ್ನಲ್ಲ ಸಿಸರ್ ಎಲ್ಲಿ ಮುದ್ದು?
ಅದು ಬೇಡ.
ಹಾಂ.
ಅದು ಬೇಡ. ನಾನು ಇದು ಬಂತು ಬೋಟ್ ಮಾಡಿ.
ಹಾಂ ಹೇಳು. ನನಗೆ ಈ ಥರ ಖಾಲಿ ವಾಲಿದ್ರೆ ಆ ವಾಲ್ಗೆ ಸ್ವಲ್ಪ ಡೆಕೋರೇಟ್ ಮಾಡೋಣ, ಪೇಂಟಿಂಗು ಸಮಥಿಂಗ್ ಎಲ್ಸ್ ಅಂತ ಅನ್ಕೋತಿದ್ದೀನಿ. ಸೊ ಚೆನ್ನಾಗಿ ಬರುತ್ತೆ, ವೀಡಿಯೋ ಕೂತ್ಕೊಂಡು ಕೆಲಸ ಮಾಡುವಾಗ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಸೊ ಈ ಕಡೆ ಫ್ರಿಡ್ಜ್ಗೆ ಜಾಗ ಖಾಲಿ ಮಾಡ್ತಿದ್ದೀನಿ. ಈ ಫ್ರಿಡ್ಜ್ ಮ್ಯಾಗ್ನೆಟು, this is so special. ನಾನು ತುಂಬ ಇಷ್ಟಪಟ್ಟು ಈ ಪೋಸ್ದು ಫೋಟೋ ತೆಗ್ಸಿದ್ದು ಪೀಕುದು 1 ಇಯರ್ ಬರ್ತ್ಡೇ ಟೈಮಲ್ಲಿ. ಸೊ ಅದಕ್ಕಾಗಿ ಇದನ್ನು ಫಾದರ್ಸ್ ಡೇಗೆ ನಾನು ಜೆಕೆಗೆ ಗಿಫ್ಟ್ ಮಾಡಿದ್ದು. ತುಂಬಾ ಇಷ್ಟಪಟ್ಟು ಗಿಫ್ಟ್ ಮಾಡಿರೋವಂಥದ್ದು. ಹಾಗಾಗಿ ತುಂಬ ಸೇಫ್ಟಿಯಾಗಿ ಕಾಪಾಡ್ಕೊತಿದ್ದೀನಿ ಅದನ್ನು. ನೀವು ಇನ್ ಕೇಸ್ ಏನಾದರೂ ಫ್ರಿಡ್ಜ್ನ ಈ ಥರ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮೂವ್ ಮಾಡುವಾಗ ಮೇಕ್ ಶ್ಯೂರ್ ಅಟ್ಲೀಸ್ಟ್ ಒಂದು 5 to 10 minutes ಆದರೂ ಫ್ರಿಡ್ಜ್ ಆಫ್ ಇರಲಿ. ಸಡನ್ ಅಂತ ಆನ್ ಇದ್ದಿದ್ದು ಆಫ್ ಮಾಡ್ಕೊಂಡು ಹಿಂಗೆ, ಹಾಂ, ಈ ಕಡೆ ಸಡನ್ ಅಂತ ಆನ್ ಇದ್ದಿದ್ದು ಆಫ್ ಮಾಡಿಕೊಂಡು ಇದು ಪೀಕುದು ಫೋಟೋ ಚೆಕ್ಕೆ ಕವರ್ ಆಗಿಬಿಡುತ್ತೆ.
ಇದು ಫುಲ್ ಈ ಕಡೆ ತರಲೇನು? ಸಾಕು, ಇಷ್ಟು ಕಾಣುತ್ತಲ್ಲ.
ಹಾಂ, ಇದು ನನ್ನ ತಮ್ಮ ನನ್ನ ಮಗಳದು ಫಸ್ಟ್ ಇಯರ್ ಬರ್ತಡೇಲಿ ಗಿಫ್ಟ್ ಮಾಡಿದ್ದು. ಇದು ಫುಲ್ ಪೆನ್ಸಿಲ್ ಸ್ಕೆಚ್ ಮಾಡಿಸಿ ಅದನ್ನು ಫ್ರೇಮ್ ಹಾಕ್ಸಿರೋದು. ಎಷ್ಟು ಕ್ಲೀನ್ ಮಾಡಿದರು, ಕ್ಲೀನ್ ಅಂದರೆ ಅಟ್ಲೀಸ್ಟ್ 15 ಡೇಸ್ ಒನ್ಸ್ ಈ ಥರ ಫ್ರಿಡ್ಜ್ ಕೆಳಗೆ ವಾಕ್ಯೂಮ್ ಕ್ಲೀನರ್ ಮಾಡಿದ್ರೂ ಎಷ್ಟೊಂದು ಧೂಳಿದೆ. ಇನ್ನು ಈ ಥರ ಫ್ರಿಡ್ಜ್ಗಳಲ್ಲಿ ಇಲ್ಲಂತೂ ಸಿಕ್ಕಾಪಟ್ಟೆ ಇರುತ್ತೆ. ನಿಮ್ಮ ಹತ್ರ ವ್ಯಾಕ್ಯೂಮ್ ಕ್ಲೀನರ್ ಇದ್ದರೆ ಅದ್ರಲ್ಲಿ ಮಾಡಿ, ಇಲ್ಲಾಂದರೆ ಪೇಂಟ್ ಬ್ರಷ್ ಇರುತ್ತಲ್ಲ ಅದರಲ್ಲಾದ್ರೂ ಇಲ್ಲೆಲ್ಲ ಕ್ಲೀನ್ ಮಾಡ್ಕೋತೀರಿ. ತುಂಬ ಧೂಳಿರುತ್ತೆ ಇಲ್ಲೆಲ್ಲ.
ನೋಡು, ಇದು ಸಪೋರ್ಟ್ ಅಂತ ಹೇಳಿ. ಬಾ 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 ನೀನು.
<laughs> ನೀನೇನು ಮಾಡ್ತಿದ್ದೀಯ ಮುದ್ದು?
ನಾನು ಅಪ್ಪ ಜೊತೆ ಕ್ಲೀನ್ ಮಾಡ್ತಿದ್ದೀನಿ.
ಹಾಂ, ಕ್ಲೀನ್ ಮಾಡ್ತಿದ್ಯಾ? ಏನ?
ಅದ.
ಯಾವ್ದನ್ನ? ಫ್ರಿಡ್ಜ್ನ ನೋಡೋದೇ ಕ್ಲೀನಾ ನಿನ್ನ ಅರ್ಥದಲ್ಲಿ? ಹಾಂ, ನೋಡು ನೋಡು. ನಿಂಗೆ ಇಲ್ಲಿ ಸಿಸ್ಟಮ್ ಇಡ್ತಿರೋದು ಖುಷಿ ಆಗ್ತಿದ್ಯಾ ಪಾಪ? ಖುಷಿ ಆಗ್ತಿದ್ಯಾ? ಚೆನ್ನಾಗಿ ಕಾಣ್ತಿದ್ಯಾ?
ಪಿಂಕ್ ಆಗಿದೆ.
ಓಕೆ, ಬಿದ್ಬಿಟ್ಯಾ? ಬಾರೆ ಚಿನ್ನಿ, ನೀನು ಮಾಡ್ಬಾ. ಏನೋ ಇಷ್ಟೆಲ್ಲ ಕಟ್ ಮಾಡಿದ್ಯಾ ಮುದ್ದು ನೀನೇ? ಹುಷಾರು.
ಅಮ್ಮ, ಇದೇನು?
ಏನದು? ಯಾರೆಲ್ಲ ಹಾಕಿದ್ದು?
ಅಮ್ಮ.
ನಾನಲ್ಲ. ನಿಧಾನ ನಿಧಾನ. ಭಯ ಆಗುತ್ತಾ? ಹುಷಾರು, ನಿಧಾನ. ಅಪ್ಪ ಅಲ್ಲಿ ಧೂಳು ಕಣ್ಣಿಗೆ ಹೋಗ್ಬಿಡುತ್ತೆ, ಡಸ್ಟ್ ಕ್ಲೋಸ್ ಮಾಡ.
ಬದೂನಪ್ಪ.
ಅಪ್ಪಂಗೆ ಧೂಳಲ್ಲ, ಅಯ್ಯೋ ರಾಮ, ನಿಮ್ಮ ಅಪ್ಪಂಗೆ ಧೂಳಲ್ಲ ಕಣಮ್ಮ, ನಿನಗೆ ಕಣ್ಣಿಗೆ ಹೋಗುತ್ತೆ ಅಂದಿದ್ದು ನಾನು.
ಇಳಿ, ಸಾಕಾಯ್ತು.
ಹಾಂ,
ನಾನು ಅಪ್ಪ ಮಾಡ್ಬೋದು.
ಏನ?
ಇದ.
ಏನು ಮಾಡಬಾರ್ದು?
ಈ ಬಿಸ.
ಅದು ನಿಂದೆ, ಅದು ನಿಂದಲ್ಲ, ನಿಂದಲ್ಲ ಅದು.
ಆಂದು.
ಅದು ಯಾರ್ದು? ನಿಂದೆಲ್ಲಿ ಬ್ರಷ್ಷು? ಹೇಳು, ಎಲ್ರಿಗೂ ಹೇಳು, ಎಲ್ಲರೂ ಬ್ರಷ್ ಮಾಡಿ ಅಂತ.
ಇನ್ನು ಬಿಸ್ ಮಾಡಿ.
ಟೀತ್, ಟೀತ್ ಯಾವ ಕಲರ್ ಇರಬೇಕು ಯಾವಾಗಲೂ?
ಬಂದೆ.
ವೈಟ್ ಕಲರ್ ಇರಬೇಕು. ಹಾಂ, ಆಮೇಲೆ ಚಾಕ್ಲೇಟ್ ಎಲ್ಲ ತಿನ್ನಬಾರ್ದಂತ ಹೇಳಿ ಎಲ್ರಿಗೂ.
ಕಾಕಿನ ತಿನ್ಬೋದು.
ಹ್ಞೂ.
ನಾನು ಆಗಬೈ.
ಆನ್ ಮಾಡು.
ಒಂಚೂರು ಈ ಕಡೆ ಬನ್ನಿ.
ಹ್ಞೂ.
ಸೊ ಸ್ಟಡಿ ಟೇಬಲ್ನ ವರ್ಕ್ಗೆ ಅಂತ ತೊಗೊಳ್ಳುವಾಗ, ಅದರಲ್ಲೂ ಸಿಸ್ಟಮ್ನ ಕೆಲಸ ಮಾಡುವಾಗ ಈ ಥರ ಕೆಳಗಡೆ ಪೆಡಸ್ಟಲ್ಸ್ ಎಲ್ಲ ಇರೋದನ್ನು ದಯವಿಟ್ಟು ತೊಗೊಳಕ್ಕೆ ಹೋಗಬೇಡಿ. ನಾನು ತೊಗೊಂಡಾಗ ನಂದು CPU ಸಣ್ಣ ಇತ್ತು, ಅದು ಅದರೊಳಗಡೆ ಇಡ್ಬೋದಿತ್ತು. ಬಟ್ ಇವಾಗ ನಾನು ಅದು ಸಿಸ್ಟಮ್ನ ಅಪ್ಗ್ರೇಡ್ ಮಾಡಿದ್ಮೇಲೆ ಇದು ಅಲ್ಲಿ ಇಡೋಕ್ಕೆ ಆಗ್ತಿಲ್ಲ. ಅಲ್ಲಿ ಮೇಲೆ ಇಟ್ಟಿದ್ರೆ ಅದೇ ಫುಲ್ ಜಾಗ ಅಕ್ವೈರ್ ಮಾಡ್ಕೊಳ್ಳುತ್ತೆ. ನಂಗೆ ಅಲ್ಲಿ ಕೂತ್ಕೊಂಡು ಡ್ರಾಯಿಂಗ್ ಕೂಡ ಮಾಡೋಕ್ಕಾಗಲ್ಲ. ಇನ್ ಕೇಸ್ ಯಾರಾದರೂ ಸ್ಟಡಿ ಟೇಬಲ್ ತೊಗೊಳ್ಳೋರು ಈ ಥರ ಇದ್ದರೆ ದಯವಿಟ್ಟು ನೋಡಿಕೊಂಡು ನಿಮ್ಗೆ ಏನೇನು ಬೇಕೋ ಅದನ್ನು ಯಾವ ಮೆಷರ್ಮೆಂಟ್ಸ್ ಅಂತ ನೋಡಿಕೊಂಡು ತೊಗೊಳ್ಳಿ.
ಅಣ್ಣ.
ಈ ಎಕ್ಸ್ಟೆನ್ಷನ್ ಬಾಕ್ಸ್ ತೊಗೊಳ್ಳುವಾಗ ಪಾಪ ನನ್ನ ಗಂಡಂಗೆ ಯಾರೋ 5 ಮೀಟ್ರ್ ಇದೆ ಎಕ್ಸ್ಟ್ರಾ ವೈರು ಅಂತ ಹೇಳಿ ಕತೆ ಕಟ್ಬಿಟ್ಟು ಕೊಟ್ಬಿಟ್ಟಿದ್ದಾರೆ. ಇದು ನೋಡಿದ್ರೆ ಕರೆಕ್ಟಾಗಿ 1 ಮೀಟ್ರು 1.25 ಮೀಟ್ರ್ ಇದೆ, ಹಾಕೋಕ್ಕಾಗ್ತಿಲ್ಲ, ಬಿಡೋಕ್ಕಾಗ್ತಿಲ್ಲ. ತುಂಬ ಯೋಚನೆ ಮಾಡಬೇಡಿ ಜಕ್ಕೆ, ಬನ್ನಿ ಹಾಕಿ, ಅದು ಪ್ಲಾಸ್ಟರ್ ಹಾಕೋಣ.
ಹ್ಞೂ.
ಬಟ್ ಬಿ ಶ್ಯೂರ್, ನೀವು ಎಕ್ಸ್ಟೆನ್ಷನ್ ಬಾಕ್ಸ್ ಯೂಸ್ ಮಾಡ್ಕೊಂಡು ಸಿಸ್ಟಮ್ ಯೂಸ್ ಮಾಡ್ತಿದ್ದೀರಾ ಅಂದರೆ ಆದಷ್ಟು ಒಳ್ಳೆ ಬ್ರ್ಯಾಂಡಿಂದ ಎಕ್ಸ್ಟೆನ್ಷನ್ ಬಾಕ್ಸ್ ತೊಗೊಳ್ಳಿ. ಅಥವಾ ಇನ್ನೂ ನೀವು ಮೋರ್ ದ್ಯಾನ್ 8 ಅವರ್ಸ್ ನೀವು ಸಿಸ್ಟಮ್ ಯೂಸ್ ಮಾಡ್ತೀರಾ ಅಂದರೆ ಕೆಲವೊಂದು ಸಲ ಇಲ್ಲಿ ಲೂಸ್ ಕನೆಕ್ಷನ್ ಆಗಿ ಇದೇ ಹತ್ಕೊಂಡು ಉರಿಯೋ ಚಾನ್ಸಸ್ ಇರುತ್ತೆ. ನಾನು ಯಾಕೆ ಎಷ್ಟು ಕಾನ್ಫಿಡೆಂಟಲ್ಲಿ ಹೇಳ್ತಿದ್ದೀನಿ ಅಂದರೆ ನಂದು ಕೂಡ ಹಾಗೆ ಆಗ್ಬಿಟ್ಟಿತ್ತು. ಸೊ ನೋಡಿಕೊಂಡು ಎಕ್ಸ್ಟೆನ್ಷನ್ ಬಾಕ್ಸ್ನ ಯೂಸ್ ಮಾಡಿ.
ಚಿನ್ನ, ಆ ಕಡೆ ಇಲ್ಲ.
ಸೊ ಯಾರಾದರೂ ಈ ಬುಕ್ನ ಓದಿದ್ದೀರಾ, ಬೆಟ್ಟದ ಜೀವ ಅಂತ? ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇದು. ಮೂವಿ ಕೂಡ ಇದೆ ಅನಿಸುತ್ತೆ. ಎಷ್ಟು ಚೆನ್ನಾಗಿದೆ ಅಂದರೆ ಇದನ್ನು ಓದ್ತಾ ಓದ್ತಾ ನಮಗೆ ಸ್ಟಾಪ್ ಮಾಡೋಕ್ಕೆ ಮನಸ್ಸು ಬರಲ್ಲ. ಅಲ್ಲಿ ಅವರು ಎಕ್ಸ್ಪ್ಲೇನ್ ಮಾಡಿರೋ ರೀತಿ ನೇಚರ್ ಬಗ್ಗೆ, ಹಾಗೆ ಮಗನಿಗೋಸ್ಕರ ಅಪ್ಪ ಅಮ್ಮ ಕಾಯೋದೊಂದು ಫೀಲಿಂಗು ಇದೆಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಈ ಥರ ತುಂಬ ಬುಕ್ಸ್ ಓದಿದ್ದೀನಿ.
ಕೊಟ್ಟೆ ಕೊಟ್ಟೆ.
ಅದರಲ್ಲಿ ಕುವೆಂಪು ಅವ್ರದ್ದು ತುಂಬ ಇಷ್ಟ ಆಗಿರೋ ಬುಕ್ಸ್ ಜೊತೆಗೆ ನನಗೆ ಪರ್ಸ್ನಲ್ ಫೇವ್ರೇಟ್ ಶಿವರಾಮ್ ಕಾರಂತ್ ಅವ್ರದ್ದು ಬೆಟ್ಟದ ಜೀವ, ಹಾಗೆಯೇ ಮೂಕಜ್ಜಿಯ ಕನಸುಗಳು ಸಹ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಇದು ನೀವು ಯಾರಾದರೂ ಓದಿಲ್ಲ ಅಂದರೆ ಓದಿ, ತುಂಬ ಇಷ್ಟಪಡ್ತೀರಾ.
ಆಫ್ ಆನ್.
ಕೀಬೋರ್ಡು ನನ್ನ ಸಿಸ್ಟಮಿಗೆ ಸೆಟ್ ಆಗ್ತಿಲ್ಲ ಅಲ್ವಾ? Very soon we are going to change that.
ಎಷ್ಟು ವರ್ಷ ಆಯಿತು ಚಿನ್ನ ಇದು ಚೇರ್ ತಗೊಂಡು, ಈಗ ಇನ್ನೂ ತಗೊಳಕ್ಕಾಗಿಲ್ಲ, ಈಗ ತೆಗಿಯೋಕ್ಕಾಗಿಲ್ಲ ನಮಗೆ.
ನಾವು ಸೋಂಬೇರಿ ಅನ್ಕೋಬೇಡಿ, ಮನ್ಸು ಬಂದಿರಲಿಲ್ಲ. ಇವತ್ತು ಕಾಲ ಕೂಡ ಬಂದಿದೆ. ಎಲ್ಲದಕ್ಕೂ ಒಂದು ಕಾಲ ಬೇಕಂತಾರಲ್ಲ, ಆ ಥರ.
ಆಫೀಸ್ ಕೆಲಸದ ಸೆಟಪ್ ಆಗಿದೆ, ಹೇಗೆ ಅನಿಸ್ತದೆ?
ಖುಷಿ ಆಯಿತು. Thank you so much.
ಇದಕ್ಕೊಂದು ಏನಾದ್ರು ಒಂದು ವ್ಯವಸ್ಥೆ ಮಾಡೋಣ.
ಗೋಡೆಗೆ ವ್ಯವಸ್ಥೆ ಮಾಡ್ತೀರಾ?
ಗೋಡೆಯಲ್ಲಿ ಏನಾದ್ರು ಒಂದು ಕಲ್ಲನ್ನು ಇಂಪ್ಲಿಮೆಂಟ್ ಮಾಡೋಣ.
ಆ ಕಲೆ ಇಂಪ್ಲಿಮೆಂಟ್ ಆಗಿದ್ದಿನ sure I show you all. ಬಿಡು. ಈಗ ಈ ಜಾಗ ಸರಿ ಆಯಿತು. ನಮ್ಗೆ ಈಗಿರೋ ಕಟ್ಟ ಕಡೆಯ ಪ್ರಶ್ನೆ, ಇರೋ ಅಂಥ 3 ಎಕ್ಸ್ಟ್ರಾ ಚೇರು, ಅದೊಂದು ಜೋಲಿ, ಹಾಗೆ ಫ್ರಿಡ್ಜು, ಇದನ್ನು ಎಲ್ಲಿಡೋದು, ಏನು ಮಾಡೋದು ಅಂತ. ಓಕೆ, ಡಿಸೈಡ್ ಮಾಡ್ತಾ ಇದ್ದಾರೆ ನನ್ನ ಪತಿದೇವರು. ಟ್ರಿಪ್ಪಿಗೆ ಹೋಗಿ ಬಂದ್ರೂ ಛಲ ಬಿಡದೆ ಪಾಪ ಅವರ ಹೆಂಡತಿಗೆ ಕಷ್ಟ ಆಗಬಾರ್ದು ಅಂತ ಕೆಲಸ ಮಾಡಿಕೊಡ್ತಿದ್ದಾರೆ. And I thank you so much ಚಿಕ್ಕೆ.
ಇದು ಹಿಂಗೆ ಫ್ರೀ ಇದ್ದರೆ ಚೆನ್ನಾಗಿ ಕಾಣುತ್ತೆ.
ಹಾಂ, ಇಲ್ಲಿ ಇವಾಗ ಇಲ್ಲಿ ಬೇರೆ ಏನಾದರೂ ಈಗ ಜೋಲಿ ಇಟ್ಟಿದ್ರೆ ಜೆಕೆ ಫುಲ್ ಕತ್ಲೆ ಕತ್ಲೆ ಆಗಲ್ವಾ?
ಕತ್ಲಾದ್ರೂ ಪರವಾಗಿಲ್ಲ ಪಾಪ, ಈ ಕಡೆ ಬನ್ನಿ.
ಅಂದರೆ ಆ ಜೋಲಿ ಇಟ್ಟಿದ್ರೆ ಅಟ್ಲೀಸ್ಟ್ ನಾನು ಇವಳು ಇಲ್ಲೇ ಆಟ ಆಡಿಸ್ಕೊಂಡು ಹಿಂದೆ ಕೆಲಸ ಮಾಡೋಕ್ಕಾದ್ರೂ ಹೆಲ್ಪ್ ಆಗುತ್ತೆ.
ಈ ಕಡೆ ಬರ ಪಾಪ. ಪ್ರೇಕ್ಷ ಸೈಡ್ ಬಾ. ಪ್ರೇಕ್ಷ ಇಲ್ಲ ಇಲ್ಲ, ಹಂಗಲ್ಲ.
ಬಂಗಾರು ಕಮಾನ್ ಪುಷ್. ಮನೇಲಿ ಹೆಣ್ಮಕ್ಳಿದ್ರೆ ಯಾರು ಹೇಳಿದ್ದು ಸೈಲೆಂಟಾಗಿರ್ತಾರೆ ಅಂತ?
ಪಾಪು
ನಮ್ಮ ಈ ಹೆಣ್ಮಗು 10 ಮಕ್ಳಿಗೆ ಸಮ. ಪ್ರೇಕ್ಷಾ ಅಲ್ಲಿ ಕೂತ್ಕೊಬಿಟ್ರೆ ಯಾರು ಈ ಕಡೆ ಪುಷ್ ಮಾಡ್ತಾರೆ? ಎದುಳಿ ಮೇಲೆ ನೀ ಇದ್ರ ಮೇಲೆ ಕೂತ್ಕೊಳ್ಳೆ ಚಿನ್ನಿ, ಜೋಲಿ ಒಳಗೆ ಕೂತ್ಕೊ, ಪುಷ್ ಮಾಡ್ಕೊಂಡು ಕರ್ಕೊಂಡು ಹೋಗುತ್ತಪ್ಪ ಬಾ. ನಿಧಾನ ಎದ್ದೇಳು ತಲೆ ಹತ್ತು ಹೋಗು, ಜೋಲಿ ಮೇಲೆ ಹೋಗು.
ಬಾ ಕೂತ್ಕೊ.
ಹ್ಞೂ
ಪುಸ್ತಕ.
ಹ್ಞೂ
ಮತ್ತೆ ಕೂತ್ಕೊ.
ಕಮಾನ್ ಕಮಾನ್ ಅಂತ ಹೇಳು.
Come on, come on, come on, come on.
ಏನಪ್ಪ?
Come on, come on.
ಕಮ್ಮ ಕಮ್ಮ.
ಅಪ್ಪ ಗೊತ್ತಾಗಲ್ಲ.
ಅಪ್ಪಗೆ ಗೊತ್ತೇ ಆಗಲ್ಲ.
ತಿಂದು.
ಎಷ್ಟಿರ್ಬೇಕು ನೋಡು.
ಅಪ್ಪ ನಂಗೆ ಇನ್ನೂ ಮಾಡ್ತಿದ್ಯಾ?
ಹ್ಞೂ ಏನೇನೋ ಮಾಡ್ತಿದ್ದಾರಾ? ಭಯ ಆಗ್ತಿದ್ಯಾ?
ಈಗ.
ಕಾಣಿಸ್ಬಿಟ್ಟ ನಾನೀಗ.
ಸುಮ್ಮ
ವ್ಯಾವ್ ಪ್ರೇಕ್ಷು, ನಿಂಗೆ TV ಕಾಣತ್ತಲ್ವೇನೆ ಚಿನ್ನಿ?
ಸಾಕಲ್ಲ ಎಷ್ಟು ಓಡಾಡೋಕ್ಕೆ.
ಹ್ಞೂ ಏನು ಮಾಡ್ತಿದ್ದೀರಾ ಇಬ್ರು?
ಇಬ್ಬರು ಕ್ಲೀನ್ ಮಾಡ್ತಿದ್ವಿ.
ಕ್ಲೀನ್ ಮಾಡ್ತಿದ್ದೀರಾ ಇಬ್ರು? ನಾನೇನು ಮಾಡ್ತಿದ್ದೀನಿ ಆಗಿಂದ? ನಾನು ಹೆಲ್ಪ್ ಮಾಡ್ತಿಲ್ವ ನಿಮಗೆ ನಾನು?
ಬನ್ನಿ ನೀವು.
ಛೇ, ನಾ ಏನು ಮಾಡಲಿ ಪ್ರೇಕ್ಷು ಈಗ?
ನೀವು ನೀವು
ಹ್ಞೂ ಹ್ಞೂ ನಾನು ಹೇಳಿ.
ಏನು ಮಾಡಿ?
ಹ್ಞೂ
ನನಗೆ ಏನು ಮಾಡಿ?
ದಯವಿಟ್ಟು ನೀನು ಆಟೋ ಸಾಮಾನೆಲ್ಲ ಇದು ಮಾಡಬೇಡಪ್ಪ, ಕ್ಲೀನ್ ಮಾಡ್ಕೊ ಬರ್ತಿದ್ದೀವಿ ಪ್ಲೀಸ್.
ಸೆಲ್ಫಿ
ನಂಗೆ ಆಸೆ ಬೇಕು.
ಫ್ರೆಂಡ್ಸ್ ಆಗ್ಬೇಕಾ ಇವ್ರು ನಿಮಗೆ? ನಾನು ಇವ್ರನ್ನು ಜೋಲಿಲಿ ಮಾಡ್ಬೇಕಾ ಹಿಂಗೆ? ಓಕೆ, ನೀವೀಗ ಏನು ಮಾಡ್ತಿದ್ದೀರಾ? ನೀವೇ ವಿಡಿಯೋ ಮಾಡ್ತಿದ್ದೀರಾ?
ಅಪ್ಪನ ನಾನು
ವಾ, ನನಗೇನಂತ ಮಾತಾಡಲಿ?
ಐನೂರು ಬಿಸಿ ಬಿತ್ತನಂತ.
ಅಜೋ ಬಿಸಿ ಪೀಪಲ್ ಅಂತ ಮಾತಾಡ್ಲಾ? ಓಕೆ, ಶೂಟ್ ಮಾಡಿ. Hello busy people, welcome to Content Canvas. ನಾವಿವತ್ತು ಏನು ಮಾಡ್ತಿದ್ದೀವಿ ಅಂದರೆ, ಏನು ಮಾಡ್ತಿದ್ದೀವಿ ನಾವಿವತ್ತು?
ದೂರ ಮೇಲೆ ಕೂತದ್ದು ದಿಂಗ್ ಮಾಡ್ತಿದ್ದೀವಿ.
ಜೋಲಿ ಮೇಲೆ ಕೂತಿರೋದು ವಿಡಿಯೋ ಮಾಡ್ತಿದ್ದೀವಿ, ಇಷ್ಟೇ, ಸಿಂಪಲ್. ನಿಮಗೆ ಸ್ಟಿಕ್ಕರ್ ಯಾರು ಕೊಟ್ಟಿದ್ದು?
ಅಪ್ಪ.
ಅಪ್ಪ ಕೊಟ್ಬಿಟ್ರಾ? ಕ್ಯೂಟಾಗಿ ಕಾಣ್ತಿದ್ದೀರಾ.
ಆಯಿತು, ಬ್ರಷ್ ಆಗಬೇಡಿ, ಬನ್ನಿ. ಬ್ರಷ್ ಮಿರರ್ ಹತ್ರ ಹೋದ್ಲೆ ನೋಡ್ಕೊಂಬರಕ್ಕೆ ಮೇಡಮ್ ಅವರು.
So finally this room is sorted out. ನಾವು ಹೋಗೋಣ cot ರೆಡಿ ಮಾಡೋಕ್ಕೆ. ಕಮ್ ಕಮ್ ಕಮ್, ಬಾ ಬಂಗಾರು. ಎಸ್, ಅಷ್ಟೇ ಜಂಪ್ ಮಾಡ್ತಾ ಇರೋದೆ, ಭಯ ಭಕ್ತಿ.
ಅಪ್ಪ, ನನ್ನೂನಿ ನನ್ನೂನಿ.
ಅಪ್ಪ, ಅವಳಿಗೆ ಅವ್ರ ಅಪ್ಪ ನೋಡ್ಬೇಕಷ್ಟೇ. ಇಲ್ಲಿ ನಾನು ನೋಡ್ತಿರೋದು ನಿನ್ ಕಣ್ಕಾಣ್ತಿಲ್ವೇನೆ ಚಿನ್ನಿ? ಎಪೆ ಎಪೆ ಮಾಡ್ತಿದ್ಯಾ ಚಿನ್ನಿ ಸಡನ್ನಾಗಿ?
ನನ್ನ ದೂನಾಗಿದೆ.
ಧೂಳಾಗಿದ್ಯಾ ಕೀ ಚೈನು?
ಹ್ಞೂ.
ಯಾರು ಮಾಡಿದಂಗೆ?
ಅಪ್ಪ.
ನೋಡಿದ್ರಾ, ಒಳ್ಳೇದಕ್ಕೂ ಅಪ್ಪನೇ, ಕೆಟ್ಟದಕ್ಕೂ ಅಪ್ಪನೇ. ಅಪ್ಪಂಗೆ ಗೊತ್ತಾಗಲ್ಲ ಪ್ರೇಕ್ಷ?
ಅಪ್ಪ ಗೊತ್ತಾಗ ಆ ದೂನ್ ಮಾಡಿ.
ಕ್ಲೀನ್ ಮಾಡ್ಕೊಡ್ತೀನಿ, ಕ್ಲೀನ್ ಮಾಡ್ಕೊಡ್ತೀನಿ ಕೊಡು.
ಯಾಕೆ ಧೂಳು ಮಾಡಿದ್ರಿ? ಅದು ನಿಂಗೆ ಇಷ್ಟನಾ ಪ್ರೇಕ್ಷ ಕೀ ಚೈನು?
ಅಪ್ಪ.
ಹ್ಞೂ,
ಅಪ್ಪ ಬರ್ತೀನಿ ರೆಡಿ ಮಾಡಿ.
ಹ್ಞೂ, ನಿನಗೋಸ್ಕರ ಮಾಡ್ಕೊಡ್ತೀನಿ.
ಬಟ್ಟೆನೇ ರೆಡಿ ಮಾಡಿಬಿಟ್ರಾ? ತೋರ್ಸು ಚಿನ್ನಿ, ತೋರ್ಸು ನಿನ್ನ ಕೀ ಚೈನ್ ತೋರ್ಸು ಎಲ್ರಿಗೂ.
ಅಪ್ಪ ನೂನಿ.
ಹ್ಞೂ, ತೋರ್ಸು.
ನೂನಿ.
ಹ್ಞೂ, ಚೆನ್ನಾಗಿದೆ, ಚೆನ್ನಾಗಿದೆ.
ಇಲ್ಲಿ ಇಲ್ಲಿ ತೋರ್ಸು ಚಿನ್ನಿ, ಇಲ್ಲಿ.
ಅಪ್ಪ ನೂನಿ.
ಹುಷಾರು. ಅಯ್ಯೋ ಬಿತ್ತು. ಇಲ್ಲಿ ನೋಡೆ ಚಿನ್ನಿ, ನನಗೆ ತೋರ್ಸು.
ನೂನಿ.
ಸೂಪರ್ ಇದೆ.
ನೂನಿಮ್ಮ.
ಹ್ಞೂ.
ನೂನಿಪ್ಪ ಇಂಗಿನ ಈ ಏನ್ ಕಾಕಿದನೆ ಏನ್ ಪುಣಿ ಕಾಕಿದನೆ.
ವಿಡಿಯೋ ಸ್ಟಾರ್ಟಿಂಗಲ್ಲಿ ಫುಲ್ ಬಿಲ್ಡಪ್ ಕೊಟ್ಬಿಟ್ಟಿದ್ದೆ as a interior designer cot ಬಗ್ಗೆ ಫುಲ್ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತ. ಬಟ್ ನಾವು ಅನ್ಕೊಂಡಿದ್ದೆ ಒಂದು, ಆಗಿರೋದೇ ಒಂದು. ಏನಾಗ್ಬಿಟ್ಟಿದೆ ಅಂತ ಅಂದರೆ, ಇದು ಕರ್ಲ ಒಂದು ರೆಡಿಮೇಡ್ cot ನಾವು ತಗೊಂಡಿದ್ದು 4 ಇಯರ್ಸ್ ಬ್ಯಾಕು. ಈ ಸೈಜಿಗೆ ಉದ್ದ, I mean ಅಗ್ಲ ನಾವೇನೆ ಹೇಳಿನೇ ಅರ್ಧ ಅಡಿ ಜಾಸ್ತಿ ಮಾಡಿಸ್ಕೊಂಡಿದ್ವಿ. ಫ್ಯೂಚರಲ್ಲಿ ಕಾಟನ್ ಅಂದರೆ ಹತ್ತಿ ಹಾಸಿಗೆಗೆ ಶಿಫ್ಟ್ ಆದರೆ ನಮಗೆ ಬೇಕಾಗುತ್ತೆ ಅಂತ. ಬಟ್ ಉದ್ದ ಏನಾಗ್ಬಿಟ್ಟಿದೆ, ಫುಲ್ ತುರ್ಕಿ ತುರ್ಕಿ ಹಾಕಿದ್ದೀವಿ. ಇಲ್ಲೆಲ್ಲ ನೀವು ನೋಡ್ಬೋದು, ವೇವ್ಸ್ ಬಂದ್ಬಿಟ್ಟಿದೆ. ಬಟ್ it's okay. ಒಂದು ಸ್ವಲ್ಪ ದಿನದಲ್ಲಿ ಈ ರೂಮ್ನ ಮೇಕ್ ಓವರ್ ಮಾಡುವಾಗ ಇದು ಬೆಡ್ ಕೂಡ we are going to change. ಹಾಗಾಗಿ ಇದು ಸ್ವಲ್ಪ ಜನಕ್ಕೆ ಯೂಸ್ಫುಲ್ ಆಗುತ್ತೆ. cot ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿದರೆ ಯಾರಾದರೂ ರೀಸೆಂಟಾಗಿ ಕಾರ್ಪೆಂಟರ್ ಹತ್ರ ವರ್ಕ್ ಮಾಡಿಸೋರು, cot ಮಾಡಿಸ್ಕೋಬೇಕು ಅಂತಿರೋರ್ಗೆ ಇದು ಹೆಲ್ಪ್ ಆಗುತ್ತೆ. ಯಾಕಂತ ಅಂದರೆ ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ನ ನಿಮಗೆ ಕೊಡ್ತೀನಿ, ಸೊ that ನೀವು ಕಾರ್ಪೆಂಟರ್ ಹತ್ರ ಯಾವ ರೀತಿ ಮಾತಾಡಬೇಕು ಅಂತ ಗೊತ್ತಾಗುತ್ತೆ ಅನ್ಕೊಂಡು ನನಗೆ ಹೇಳ್ತಾ ಇದ್ದೀನಿ. ಕಾಂಪ್ಲೆಕ್ಸ್.
ಏನಂತಂದ್ರೆ ಫಸ್ಟು ನಾನು ಈ cotಗೆ ಹೆಡ್ ಬೋರ್ಡ್ ಬಂದ್ಬಿಟ್ಟು ಕುಷನ್ ಹಾಕ್ಸಿರೋದು. ಈ ಕುಷನ್ದು ಟೆಕ್ಸ್ಚರ್ ಬಂದ್ಬಿಟ್ಟು ಇದು ವೆಲ್ವೆಟ್. ಇದರಲ್ಲಿ ನೀವು ಬೇಕಿದ್ರೆ ಲೆದರ್ ಕೂಡ ಹಾಕ್ಸ್ಕೋಬಹುದು. ಬಟ್ ಏನಂತ ಅಂದ್ರೆ ಈಗ ಮನೇಲಿ ಮಕ್ಳಿರ್ತಾರಲ್ವಾ, ಮಕ್ಳಿದ್ದು ಇಲ್ಲೆಲ್ಲ ಆಯಿಲ್ ಸ್ಟೇನ್ಸ್ ಎಲ್ಲ ಆಗುತ್ತೆ ಅಂದ್ರೆ you can go with leather. ಅದೆಲ್ಲ ಆದ್ರೆ ಕ್ಲೀನ್ ಮಾಡ್ಕೋಬಹುದು ವೈಪ್ಸ್ ಅಲ್ಲೆಲ್ಲ. ಬಟ್ ಇದರಲ್ಲಿ ನಿಮಗೆ ಸ್ವಲ್ಪ ಗಲೀಜ್ ಕೂತ್ರೆ ಮೇಂಟೈನ್ ಮಾಡೋದು ಕಷ್ಟ. ಬಟ್ ಇದು ಸ್ವಲ್ಪ ರಾಯಲ್ ಲುಕ್ ಕೊಡುತ್ತೆ ವೆಲ್ವೆಟ್ ಟೆಕ್ಸ್ಚರ್ ಅಲ್ಲಿ ಹೋದ್ರೆ. Standard height of head board ಬಂದು 3 ಫೀಟೆ. ನಿಮ್ಗೆ ಇನ್ನೂ ಬೇಕು ಅಂದ್ರೆ ನಂದು ಇನ್ನೊಂದು ರೂಮ್ cot ಅಲ್ಲಿ ಅದು 7 ಬೈ 7 ಇದೆ cot ಸೈಜು. ಸೊ ಅದಕ್ಕೆ ಸ್ವಲ್ಪ ಬೇಕಾಗುತ್ತೆ ಅಂದ್ಬಿಟ್ಟು ಹೆಡ್ ಬೋರ್ಡ್ನ ನಾವು 5 ಫೀಟ್ ಮಾಡಿಸಿದೀವಿ. ಹಾಗೇನೆ ನೀವು cot ಅಲ್ಲಿ ಯಾವ ಮೆಟೀರಿಯಲ್ ಅಲ್ಲೂ ಹೋಗ್ಬೇಕು ಅಂತ ಅಂದ್ರೆ, ಈಗ ನಿಮ್ದು ಬಜೆಟ್ ಇಂದು cot ಇದೆ ಅಂತ ಅಂದ್ರೆ ಒಂದು 20,000, 25,000, 30,000 ಇಷ್ಟರೊಳಗಡೆ ಒಂದು 6 ಬೈ 6 ಈ ತರದ cot ಬೇಕು ಅಂತ ಅಂದ್ರೆ ಬೆಸ್ಟ್ ಆಪ್ಷನ್ ಅಂದ್ರೆ ಅಕೇಶಿಯಾ, ಇಲ್ಲ ಅಂದ್ರೆ ಬಿಲ್ವಾರ. ಅಕೇಶಿಯಾನೇ ತುಂಬಾ ಜನ ಹೋಗ್ತಾರೆ. ಅಕೇಶಿಯಾ ಆದ್ರೆ ನಿಮ್ಗೆ ಈ ತರದ ಫಿನಿಶೇ ಬರುತ್ತೆ, ಟೀಕ್ ಫಿನಿಶ್ ಅಲ್ಲೇ ಕಾಣುತ್ತೆ ನಿಮ್ಗೆ. ಬಿಲ್ವಾರ ಆದ್ರೆ ಸ್ವಲ್ಪ ಹೆವಿ ಬರುತ್ತೆ, ಎತ್ತಾಡಕ್ ಸ್ವಲ್ಪ ಕಷ್ಟ. ರೆಂಟೆಡ್ ಹೌಸ್ ಅಲ್ಲಿ ಲೀಸ್ ಅಲ್ಲಿ ಏನಾದ್ರು ಇದ್ರೆ ನೀವು ಮತ್ತೆ ಮನೆ ಶಿಫ್ಟ್ ಮಾಡುವಾಗ ಬಿಲ್ವಾರದ ಮರದಲ್ಲಿ ಏನಾದ್ರು ನೀವು cot ಮಾಡಿಸಿದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಏನಂದ್ರೆ ಹೈಟ್. ಮಕ್ಳಿದ್ರೆ ನಿಮ್ಗೆ ಒಂದ್ ಅಡಿ cot ಲೆಂತ್ ಹೈಟ್ ತಗೊಂಡ್ರೆ ಸಾಕು, ಚೆನ್ನಾಗಿ ಬರುತ್ತೆ. ಇಲ್ಲ ಸ್ವಲ್ಪ ಹೈಟ್ ಬೇಕು ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ ನಾವು ಸಜೆಸ್ಟ್ ಮಾಡುವಂಥದ್ದು 1.5 ಅಡಿ, ಅದ್ರ ಮೇಲೆ ಅರ್ಧ ಅಡಿ ಹಾಸಿಗೆ ಬರೋದ್ರಿಂದ ಅದೇ ನೀಟಾಗಿ ಒಂದು ಗ್ರ್ಯಾಂಡ್ ಲುಕ್ನ ಕೊಡುತ್ತೆ. ಹಾಗೇನೆ ನೀವೀಗ ಸ್ಟೋರೇಜ್ ಬೀರೋ cotಗೆ ಹೋಗ್ತಿದ್ದೀರಾ ಅಂತ ಅಂದ್ರೆ ಎರಡ್ ತರ ಸಿಗುತ್ತೆ ನಿಮ್ಗೆ. ಒಂದು ಹೈಡ್ರಾಲಿಕ್ ಸಿಗುತ್ತೆ ಮತ್ತೆ ಇನ್ನೊಂದು ಡ್ರಾ ಸಿಗುತ್ತೆ. ನಾವೀಗ ಇದು ಸ್ವಂತ ಮನೆ ಆಗಿಲ್ದೇ ಇರೋದ್ರಿಂದ ನಾವ್ ಯಾವ್ದು ಸ್ಟೋರೇಜ್ನ ತಗೊಂಡಿಲ್ಲ ಇಲ್ಲಿ. ಬಟ್ ಕೆಲವ್ರು ಏನ್ ಮಾಡ್ತಾರೆ, ಹೈಡ್ರಾಲಿಕ್ ಹೋಗ್ತಾರೆ. ಹೈಡ್ರಾಲಿಕ್ ಏನಂದ್ರೆ ಹಿಂಗೆ ಲಿಫ್ಟ್ ಮಾಡುವಂಥದ್ದು. ಅದು ಸ್ಪೇಸ್ನ ಏನು ತುಂಬಾ ಜಾಸ್ತಿ ತಗೊಳಲ್ಲ, ಕನ್ಸ್ಯೂಮ್ ಮಾಡಲ್ಲ. ಬಟ್ ಏನಂತಂದ್ರೆ ಹೈಡ್ರಾಲಿಕ್ ಫ್ಯೂಚರ್ ಅಲ್ಲಿ ಪ್ರಾಬ್ಲಮ್ಸ್ ಬರುತ್ತೆ. ಸೊ ಯಾರಾದ್ರೂ ನಿಮಗೆ ಹೈಡ್ರಾಲಿಕ್ ಪ್ರಿಫರ್ ಮಾಡಿದ್ರೆ ದಯವಿಟ್ಟು ಅದಕ್ಕೆ ಹೋಗ್ಬೇಡಿ. ಇನ್ ಕೇಸ್ ಅನ್ಲೆಸ್ ಏನಂದ್ರೆ ನೀವು ಫ್ಯೂಚರ್ ಅಲ್ಲಿ ಅದಕ್ಕೆ ಮತ್ತೆ ಮತ್ತೆ ದುಡ್ಡಾಗಕ್ ನೀವು ರೆಡಿ ಇದ್ದೀರಾ ಅಂದ್ರೆ ನಿಮ್ಗೆ ಹೈಡ್ರಾಲಿಕ್ ಹೋಗ್ಬೋದು. ಇಲ್ಲ ಅಂತಂದ್ರೆ drawers are the best option ಅಂತ ನಾನು ಹೇಳ್ತೀನಿ. ಹಾಗೇನೆ ಏನು ಇಲ್ಲಿ ನೀವು ಇಲ್ಲಿ ರೆಡಿಮೇಡ್ ಅಲ್ಲಿ ಹೋದ್ರೆ ನಿಮ್ಗೆ ಇಲ್ಲೂ ಕೂಡ ಇದ್ರ ಮೇಲೂ ಲ್ಯಾಮಿನೇಟ್ ಶೀಟ್ ಹಾಕ್ತಾರೆ. ಬಟ್ ಇಲ್ಲಿ ನನ್ಗೆ ಕಾರ್ಪೆಂಟರ್ ಅಂಕಲ್ ಹಾಕೊಟ್ಟಿಲ್ಲ. ಬಟ್ ಇದು ಫಿನಿಶ್ ನಾನು ಹಾಕ್ಸ್ಲೇಬೇಕು. ನೆಕ್ಸ್ಟ್ ಟೈಮ್ ಹೇಳಿದಾರೆ ಅವ್ರು, ಸ್ಕ್ರೂ ಎಲ್ಲ ಬಿಚ್ಚಾದ್ಮೇಲೆ ಇಲ್ಲಿ ಶೀಟ್ನ ಹಾಕ್ಬಿಟ್ಟು ಕೊಡ್ತೀನಿ ಅಂತ ಅನ್ಬಿಟ್ಟು. ಸೊ ನಾವು ಇದಕ್ಕೆ ಗ್ರೇ ನಾನು ಯಾಕೆ ಚೂಸ್ ಮಾಡಿದೆ ಅಂತ ಅಂದ್ರೆ ಟೀಕ್ ಫಿನಿಶ್ ಆಗಿರೋದ್ರಿಂದ ಗ್ರೇ ಕಲರು ಕಾಂಬಿನೇಷನ್ ಚೆನ್ನಾಗಿ ಕಾಣುತ್ತೆ ಅಂತ. ಹಾಗೇನೆ ಇಲ್ಲಿಗೆ ನಮ್ಗೆ ಲ್ಯಾಮಿನೇಟೇ ಬಂದಿರೋದ್ರಿಂದ ಗ್ಲಾಸಿ ಲ್ಯಾಮಿನೇಟ್ನ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಟೀಕ್ ಫಿನಿಶ್ಗೆ ಫ್ರಾಸ್ಟಿ ವೈಟ್ ಕಲರ್ ಇದ್ರೆ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು ಗ್ಲಾಸಿ ಫ್ರಾಸ್ಟಿ ವೈಟ್ನ ಹಾಕ್ಸಿರೋದು. ಇದು ಗ್ಲಾಸಿ ಏನಕ್ಕೆ ಅಂತ ಅಂದ್ರೆ ಈ ಪಾಲಿಶ್ ಕೂಡ ಚೆನ್ನಾಗಿ ಏನೋ ಸ್ವಲ್ಪ ಏನು ಗ್ಲಾಸಿನೆಸ್ ಇರೋದ್ರಿಂದ ಲ್ಯಾಮಿನೇಟು ಹಂಗೆ ಇದ್ರೇನೆ ಚೆನ್ನಾಗಿ ಬರುತ್ತೆ ಅನ್ಕೊಂಡು ಇದನ್ನ ಮಾಡಿಸಿದೀವಿ. ಸೊ ನೀವು ಅಷ್ಟೇ ಕಾಂಟ್ರಾಸ್ಟ್ ಕಲರ್ ಅಲ್ಲಿ cot ತಗೊಳ್ಳುವಾಗ, cot purchase ಮಾಡುವಾಗ ಎಲ್ಲ ಮಾಡಿಸುವಾಗ ಹೋದ್ರೆ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ಒಂದು ಸೈಡ್ ಟೇಬಲ್ನ ಮಾಡಿಸ್ಕೊಂಡಿರೋದು. ಇದೇನಂತ ಅಂದ್ರೆ ಸದ್ಯಕ್ಕೆ ಇನ್ನೇನಕ್ಕೂ ಅಲ್ಲ, ಪೀಕುದು ಆಟ ಸಾಮಾನುಗಳನ್ನ ಇಡೋಕ್ಕೆ. ಇದು ಅಷ್ಟೇ 2 ಬೈ 2 ಇದೆ.
ಸೊ ಇದು ನಿಮ್ಗೆ ಬೇಕಂದ್ರೆ ಡ್ರಾಸ್ ಎಲ್ಲ ಮಾಡಿಸ್ಕೋಬಹುದು. ನಾನು ಆಗ್ಲೇ ಹೇಳ್ದಂಗೆ ಇದು ಸ್ವಂತ ಮನೆ ಆಗಿಲ್ದಿರೋದ್ರಿಂದ ಡ್ರಾಸ್ಗೆಲ್ಲ ಹೋಗಿಲ್ಲ. ಇದು ಸಿಂಪಲ್ ಒಂದು ಸ್ಟೋರೇಜ್ ತರ, ಆಟ ಸಾಮಾನ್ ತರ ಇದನ್ನ ಮಾಡಿಸಿರೋದು. ಇದ್ರೊಳಗಡೆನೂ ಅಷ್ಟೇ, ಏನಂತ ಅಂದ್ರೆ ಇಲ್ಲಿ ಶೆಲ್ಫ್ ಇದೆ. ಇದು ಅಡ್ಜಸ್ಟಬಲ್ ಶೆಲ್ಫು. ನಿಮಗೆ ಬೇಕು ಅಂದ್ರೆ ಇದನ್ನ ಇಲ್ಲಿಗೆ ಹಾಕೋಬಹುದು, ಬೇಡ ಅಂತ ಅಂದ್ರೆ ತೆಗ್ದಿಡ್ಬೋದು. ಹೈಟಿಗೆ ತಕ್ಕಂಗೆ ನೀವು ಇದನ್ನ ಮಾಡ್ಕೋಬಹುದು. ಫ್ಯೂಚರಲ್ಲಿ ನೀವು ಕೂಡ ಇದನ್ನ ಮಾಡಿಸ್ತಿದ್ರೆ hope this video will helpful for you. ಹಾಗೇನೆ ನೆಕ್ಸ್ಟ್ ನನ್ನ ಬ್ಲಾಗಲ್ಲಿ ಈ ರೂಮಲ್ಲಿ ಈ ವಾಲ್ನ ಯಾವ ರೀತಿ ಡೆಕೋರ್ ಮಾಡೋದು, ಹಾಗೇನೆ ನಂದು ಆಫೀಸ್ ಸೆಟಪ್ ಮಾಡ್ಕೊಂಡಿದ್ದೇನಲ್ಲ ಆ ವಾಲ್ನ ಯಾವ ರೀತಿ ಡೆಕೋರ್ ಮಾಡೋದು ಅಂತ ಕೆಲವೊಂದಿಷ್ಟು ಏನೋ ಐಟಮ್ಸ್ ಬರೋದಿದೆ, ಅದು ಆರ್ಡರ್ ಮಾಡಿದ್ದೀನಿ. ಸೊ ಅದೆಲ್ಲ ಬಂದ ಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅದನ್ನು ನಿಮಗೆ ಶೇರ್ ಮಾಡ್ತೀನಿ. ಸೊ ಬಾಡಿಗೆ ಮನೇಲಿ ಇದ್ರೂ ತುಂಬಾನೇ ದುಡ್ಡು ಯೂಸ್ ಮಾಡ್ತೇನೆ. ಕೆಲವೊಂದಿಷ್ಟು ವಾಲ್ಸ್ಗಳು ಯಾವ ರೀತಿ ಹೈಲೈಟ್ ಮಾಡೋದು ಅನ್ನೋ ವಿಡಿಯೋನ ನಾನು ನೆಕ್ಸ್ಟ್ ನಿಮಗೆ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. In case if you like this video, please give it a big thumbs up and ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸೊ that ಇನ್ನೂ ಒಳ್ಳೆ ಒಳ್ಳೆ ಕಂಟೆಂಟ್ಸ್ ನಿಮಗೆ ಕೊಡ್ತೀವಿ ಅಂತ ಹೇಳ್ತಾ thank you so much.